ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮನೆ ಮಗಳು Sowmya. Sowmya my lifestyle ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಲೈಕ್ ಮಾಡಿದ್ದೀರಾ, ಅವ್ರಿಗೆಲ್ಲ ಧನ್ಯವಾದಗಳು. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ನೀವೊಂದು ಮರಿತಾ ಇದ್ದೀರಾ, ನ್ಯೂ ಚಾನಲ್ ಆದರೂ ಕೂಡ ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಲೈಕ್ ಮಾಡೋದನ್ನು ಮರಿತಾ ಇದ್ದೀರಾ. ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಫುಲ್ ವಿಡಿಯೋನ ನೋಡಿ. ನಿಮ್ಗಿಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಬೆಳಗ್ಗೆ ಇವತ್ತಿನ ದಿನ ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ತುಂಬ ಸಿಂಪಲಾಗಿ ಹೋಗುತ್ತೆ. ಯಾಕೆ ಅಂತಂದರೆ ಊರಿಂದ ನೆಂಟರು ಬಂದಿದ್ದರು, ನೆಂಟರು ಅಂದರೆ ಗೆಸ್ಟ್ ಬಂದಿದ್ದರು. ಸೊ ಅವ್ರ ಮುಂದೆ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಅವ್ರಿಗೂ ಕೂಡ ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ವಿಡಿಯೋ ನಾನು ಅವ್ರ ಮುಂದೆ ಮಾಡೋಕ್ಕೆ ಹೋಗಲಿಲ್ಲ. ಬೆಳಗ್ಗೆದು ತಿಂಡಿದು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ವಿಡಿಯೋನ ಫುಲ್ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಹೀಗೆ ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಮಾಮೂಲಿ ರೊಟೀನ್ ಇದ್ದೇ ಇರುತ್ತೆ. ಕ್ಲೀನಾಗಿ ಕಸ ಎಲ್ಲ ಗುಡಿಸಿ, ಮನೆಯೆಲ್ಲ ಒರೆಸಿ, ಕ್ಲೀನಾಗೆಲ್ಲ ಅಚ್ಚುಕಟ್ಟು ಮಾಡಿ, ಹೊಸ್ಲೆಲ್ಲ ತೊಳ್ಕೊಂಡು, ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು, ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡು, ದೇವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಎರಡು ಗಂಧ ಕಡ್ಡಿ ಹಚ್ಬಿಟ್ರೆ ಮನಸ್ಸಿಗೆ ಎಷ್ಟು ಪ್ರಶಾಂತವಾಗಿರುತ್ತೆ, ಮನೆಯೂ ಹಾಗೆ ಶಾಂತವಾಗಿರುತ್ತೆ, ಮನೆಯೂ ಕಳ್ಕಳಿಯಾಗಿರುತ್ತಲ್ವ, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ ಅಂತ ನನಗಂತೂ ಈ ಥರ ಪ್ರತಿದಿನ ಮಾಡೋದ್ರಿಂದ ತುಂಬಾ ಖುಷಿನೂ ಆಗುತ್ತೆ, ನೆಮ್ಮದಿನೂ ಸಿಗುತ್ತೆ, ಸಂತೋಷನೂ ಸಿಗುತ್ತೆ, ಏನೋ ಒಂಥರ ಪ್ರಶಾಂತವಾಗಿ ಇರುತ್ತಲ್ವ. ಮಕ್ಕಳಿರೋ ಮನೆ ಒಂದು ಸ್ವಲ್ಪ ರಿಸ್ಕ್ ಆಗುತ್ತೆ, ಬಟ್ ಆದರೆ ಒಂದು ಅರ್ಧ ಗಂಟೆ ಮುಂಚೆ ಎದ್ದರೆ ನಾವು ಎಲ್ಲ ಕೆಲಸನೂ ಆರಾಮಾಗಿ ಆಗುತ್ತಲ್ವ. ಸೊ ಹೀಗೆ ಮಾಮೂಲಿ ನಿಮಗೆ ಗೊತ್ತಿರೋ ಥರ ನಾನು ಹೋದ ವೀಡಿಯೋದಲ್ಲೇ ಹೇಳಿದ್ದೀನಿ, ನನಗೆ ಥೈರಾಯ್ಡ್ ಇದೆ, 10 ವರ್ಷದಿಂದನೂ ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ. ಸೊ ಬರೋದಕ್ಕಿಂತ ಮುಂಚೆನೇ ಅಲರ್ಟ್ ಆಗಬೇಕಾಗಿ, ಇದೆಲ್ಲ ಬರೋದು ಟೆನ್ಷನ್ ಜಾಸ್ತಿ ಆಗುತ್ತೆ, ಟೆನ್ಷನಿಂದ ಬರೋದು. ಸೊ ಈ ಥೈರಾಯ್ಡ್ ಬಂದ್ಬಿಟ್ರೆ ಸ್ವಲ್ಪ ಜನ ದಪ್ಪ ಆಗ್ತಾರೆ, ಸ್ವಲ್ಪ ಜನಕ್ಕೆ ಕೂದಲು ಉದುರುತ್ತೆ. ಸೊ ನನಗೆ ನಾರ್ಮಲ್ ಆಗಿದೆ, not bad, ಏನಿಲ್ಲ. ನಾನು ಕರೆಕ್ಟಾಗಿ ಟ್ಯಾಬ್ಲೆಟ್ ತೊಗೊಂಡು ಎಕ್ಸಸೈಸ್ ಮಾಡಿಕೊಂಡು ಕರೆಕ್ಟ್ ಟೈಮ್ ಸರಿಯಾಗಿ ನೀರು ಕುಡ್ಕೊಂಡು ದಿನಕ್ಕೆ ಒಂದು 2.5 ಲೀಟ್ರು 3 ಲೀಟ್ರಷ್ಟು ನೀರು ಕುಡಿತೀನಿ, ಚೆನ್ನಾಗಿ ವಾಕ್ ಮಾಡ್ತೀನಿ, ಸೊ ಹೆಲ್ತಿ ಫುಡ್ ತಿಂತೀನಿ. ಅದೇ ಥರನೇ ನೀವು ಕೂಡ ಫಾಲೋ ಮಾಡಬೇಕು. ಎಲ್ಲರಿಗೂ ಥೈರಾಯ್ಡ್ ಇರೋರಿಗೆಲ್ಲ ಹೇಳ್ತಾ ಇರೋದು, ಥೈರಾಯ್ಡ್ ಇರೋರಿಗೂ ಕೂಡ ಅಷ್ಟೇ, ಥೈರಾಯ್ಡ್ ಇಲ್ಲದೆ ಇರೋರಿಗೂ ಕೂಡ ಅಷ್ಟೇ. ಇವಾಗಿನ ಜನ್ರೇಷನಲ್ಲಂತೂ ತುಂಬಾ ಆರೋಗ್ಯಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ, ಕೊಡಲೇಬೇಕು. ನಮ್ಮ ದೇಹನ ನಾವೇ ಚೆನ್ನಾಗಿ ನೋಡ್ಕೋಬೇಕು, ನಾವೇ ಕ್ಲೀನಾಗಿ ಇಟ್ಕೋಬೇಕು, ಶುಚಿಯಿಂದ ಇಟ್ಕೋಬೇಕು. ಅದನ್ನು ನಾವು ಅದ್ರ ಜವಾಬ್ದಾರಿ ನಮಗಿರುತ್ತಲ್ವ. ಸೊ ಮಿಕ್ಕಿದ ಜವಾಬ್ದಾರಿ ಎಲ್ಲ ಇದ್ದಿದ್ದೇನೆ ಬಿಡಿ, ಅದೆಲ್ಲ ಗೋಳು ಇದ್ದಿದ್ದೇನೆ. ಬಟ್ ನಮಗೆ ನಾವೇ ಆಗಬೇಕು, ನಮ್ಮ ದೇಹನ ನಾವೇ ನೋಡ್ಕೋಬೇಕು, ನಾವೇ ಸ್ವಚ್ಛವಾಗಿ ಇಟ್ಕೋಬೇಕು ಅಲ್ವಾ. ಸೊ ಪ್ರತಿದಿನ ಎಲ್ಲರೂ ಕೂಡ ದಯವಿಟ್ಟು 2ರಿಂದ 2.5 ಲೀಟ್ರು ನೀರಾದರೂ ಕುಡೀರಿ, ಚೆನ್ನಾಗಿ ವಾಕ್ ಮಾಡಿ, ಯಾರೂ ಟೆನ್ಷನ್ ತೊಗೋಬೇಡಿ. ಆಗೋದೆಲ್ಲ ಹಾಗೇ ಆಗುತ್ತೆ, ನಾವೇನೋ ಮಾಡ್ತೀವಿ ಅಂದ್ಬಿಟ್ಟು ಏನೋ ಮಾಡೋಕ್ಕಾಗಲ್ಲ, ಅದು ಆಗೋ ಟೈಮ್ಗೆ ಹಾಗೇ ಆಗುತ್ತೆ. ನಮ್ಮಲ್ಲಿ ಪ್ರಾಮಾಣಿಕತೆ, ಆ್ಯಂಡ್ ಒಳ್ಳೆತನ ಇದ್ದರೆ ಕರೆಕ್ಟ್ ಟೈಮ್ಗೆಲ್ಲ ಆಗೋದೆಲ್ಲ ಹಾಗೆ ಆಗುತ್ತೆ. ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತಂದರೆ ಇವಾಗೆಲ್ಲ ಲೋ BP, heart attack ಇದೇ ಹೆಚ್ಚಾಗಿ ಕಾಣಿಸ್ತಾ ಇದೆ. ಏನು ರೀ, 1 ವರ್ಷದ ಮಗುಗೆಲ್ಲ ಲೋ BP, heart attack ಅಂತಂದರೆ ಯಾವ ಥರ? ಆವಾಗಿನ ಕಾಲದವರು ಏನೂ ಇರಲಿಲ್ಲ, ಸರಿಯಾಗಿ ಹೊಟ್ಟೆಗಿರಲಿಲ್ಲ, ಬಟ್ಟೆಗಿರಲಿಲ್ಲ, ಏನೂ ಇರಲಿಲ್ಲ. ಆದರೂ ಎಷ್ಟು ಸ್ಟ್ರಾಂಗ್ ಆಗಿದ್ರಲ್ವ ಅವರೆಲ್ಲ, ಎಷ್ಟು ಚೆನ್ನಾಗಿ ಸಂಸಾರ ಮಾಡಿಕೊಂಡು ಯಾವ ಥರ ಲೈಫ್ನ ಲೀಡ್ ಮಾಡ್ಕೊಂಡು ಬರ್ತಾಯಿದ್ರಲ್ವ. ಬಟ್ ನಮಗೆಲ್ಲನೂ ಇವಾಗಿನ ಜನ್ರೇಷನಲ್ಲಿ ಎಲ್ಲ ಇದೆ, ಎಲ್ಲ ಆರ್ಟಿಫಿಷಿಯಲ್ ಬಂದ್ಬಿಟ್ಟಿದೆ ಅಲ್ವಾ? ನೀವೇ ಗೆಸ್ ಮಾಡಿ, ಯೋಚನೆ ಮಾಡಿ, ಯಾವ ಥರ ಅನಿಸುತ್ತೆ? ಅವಾಗಿಂದು ಈ ಪರಿಸ್ಥಿತಿ ಹೇಗಿತ್ತು, ಎಷ್ಟು ಬಡತನ ಇತ್ತು, ಬಟ್ ಆದರೂ ಅವರು ಸಿರಿವಂತರ ಥರನೇ ಶ್ರೀಮಂತರ ಥರನೇ ಬಾಳ್ತಾಯಿದ್ರು. ಇವಾಗಿನ ಪರಿಸ್ಥಿತಿ ಅತಿ ಹೆಚ್ಚಾಗಿ ಶ್ರೀಮಂತರಿದ್ದಾರೆ, ಬಟ್ ಅವರು ಬಡವ್ರ ಥರ ಬಾಳ್ತಾ ಇದ್ದಾರೆ. ಅದು ಮೋಸ್ಟ್ ಇಂಪಾರ್ಟೆಂಟ್. ಅತಿ ಆಸೆ ಗತಿ ಕೇಡು ಅಂತ ಹೇಳ್ತಾರಲ್ಲ, ಹಾಗೆ ಯಾವುದ್ರಲ್ಲೂ ಕೂಡ ನಾವು ಅತಿ ಆಸೆ ಪಡೋದೇ ಬೇಡ. ಆರಾಮಾಗೆ ದೇವ್ರು ಕೊಟ್ಟಿರೋದ್ರಲ್ಲಿ ಆರಾಮಾಗೆ ಆರೋಗ್ಯನ ಕಾಪಾಡಿಕೊಂಡು ಬರೋಣ. ನೀನು ಬರೋಣ ಬನ್ನಿ. ನೆಕ್ಸ್ಟು ವ್ಲಾಗ್ ಏನಂತ ಅಂದರೆ ಪೊಂಗಲ್ ಮಾಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂದರೆ ಟೈಮ್ ಕೂಡ ಇರಲಿಲ್ಲ, ಬೆಳಗ್ಗೆ ಎಲ್ಲ ಗಡಿಬಿಡಿಯಾಗೇ ಇರುತ್ತಲ್ವ. ಸೊ ಹಾಗಾಗಿ ಎಣ್ಣೆ ಕುಕ್ಕರ್ ಇಟ್ಟೆ, ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಕಣ್ಣಲ್ತಲೇ ಎಣ್ಣೆ ಹಾಕ್ಕೊಂಡಿದ್ದು. ಸೊ ಒಂದು ಸ್ಪೂನು ಸಾಸಿವೆ ಹಾಕ್ಕೊಂಡೆ, ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡೆ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಫ್ಲೇವರ್ ಬರಬೇಕಲ್ವ ಅದು. ಇನ್ನು ಕಾಳು ಮೆಣಸು ಹಾಕೋತಾ ಇದ್ದೀನಿ. ಈ ಕಾಳು ಮೆಣಸಲ್ಲೂ ಕೂಡ ಪಪ್ಪಾಯ ಕಾಳು ಮಿಕ್ಸ್ ಮಾಡ್ತಾರೆ. ಎಂಥ ಕ್ರಿಮಿನಲ್ಗಳಿರ್ಬೇಕಲ್ವ. ಹಾಂ, ಎಲ್ಲದರಲ್ಲೂ ಪ್ಲಾಸ್ಟಿಕ್ಕು. ಈ ಅಕ್ಕಿಲೂ ಪ್ಲಾಸ್ಟಿಕ್ ಬಂತು, ಈ ಬೇಳೆಲೂ ಪ್ಲಾಸ್ಟಿಕ್ ಬಂತು, ಈ ಮೆಣಸಲ್ಲೂ ಕೂಡ ಪ್ಲಾಸ್ಟಿಕ್ಕು. ಆಮೇಲೆ ಗಸಗಸೆ ಬರುತ್ತಲ್ಲ, ಅದರಲ್ಲೂ ಕೂಡ ಮೀಡಿಯಮ್ ರವೆನ ಮಿಕ್ಸ್ ಮಾಡ್ತಾರೆ. ಎಂಥ ಕಾಲ ಬಂತು ನೋಡಿ. ಅದಕ್ಕೆ ಈ 108 ರೋಗಗಳೆಲ್ಲ ಬರ್ತಾ ಇರೋದು. ನಾವು ಈ ಥರ ಬುದ್ಧಿ ಕಲಿತಾ ಇರೋದಕ್ಕೇ ಈ ಥರ ಬರ್ತಾ ಇರೋದು ಅಲ್ವಾ. ನಾವು ಅಂತಂದರೆ ನಾವಲ್ಲ, ಇವಾಗಿನ ಜನ್ರೇಷನಲ್ಲಿ ಇರ್ತಾರಲ್ಲ, ಈ ಅತಿ ಆಸೆ ಪಡೋರು ಇರ್ತಾರಲ್ಲ, ಅವರೇ ಈ ಥರ ಚಿಲ್ಲರೆ ಕೆಲಸ ಮಾಡೋದು ಅಲ್ವಾ. ಇದೆಲ್ಲ ಮಾಡೋದೆಲ್ಲ ತಪ್ಪು. ಇನ್ನು ನೆಕ್ಸ್ಟು ಅಕ್ಕಿ 1 ಕಪ್ ಅಕ್ಕಿ, 1 ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೀನಿ. ಅದನ್ನು ತೊಳೆದು ಹಾಕ್ಕೊಂಡಿದ್ದೀನಿ. ಅದು ವೀಡಿಯೋ ನಾನು ಆನ್ ಮಾಡ್ಕೊಂಡಿಲ್ಲ, ಮರ್ತೋಗ್ಬಿಟ್ಟೆ, ಸಾರಿ. ಸೊ ಇವಾಗ ಈ 1 ಕಪ್ ಅಕ್ಕಿ 1 ಕಪ್ ಹೆಸರು ಬೇಳೆಗೆ 5 ಕಪ್ ನೀರು ಹಾಕೋತಾ ಇದ್ದೀನಿ. ನಾನೇನು ಬಿಸಿನೀರೇನು ಇಡೋಕೆ ಹೋಗಲಿಲ್ಲ, ಅದು ಅನ್ನ ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕಲ್ಲ, ಹಾಗಾಗಿ ತಣ್ಣೀರೇ ಕೂಡ ನಾನು ಅಳತೆ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೇಲೇ ಮಾಡ್ಕೊಂಡಿದ್ದು, ಹೋಮ್ ಮೇಡೇ ಅದು. ಸೊ ಅದಕ್ಕೆ ಕೂಡ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಅರಿಶಿನ ನಾನು ಆ್ಯಡ್ ಮಾಡ್ತಾಯಿಲ್ಲ. ನೋಡಿ, ಈ ಥರ 5 ಕಪ್ ನೀರು ಹಾಕ್ಕೊಂಡಿದ್ದೀನಿ ಕರೆಕ್ಟಾಗಿ. ನೀರು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಬಿಟ್ಟು, ಈ ಥರ ಮಿಕ್ಸ್ ಕೊಟ್ಬಿಟ್ಟು, ತುಂಬ ನರ್ವಸ್ಸಾಗಿ ಮಾತಾಡ್ತಾ ಇದ್ದೀನಲ್ವ ವಿಡಿಯೋ, ಇವಾಗ ನ್ಯೂ ವಿಡಿಯೋ ಅಲ್ವಾ ಮಾಡ್ತಾ ಇರೋದು, ಮಾತಾಡ್ತಾ ಮಾತಾಡ್ತಾ ಒಂದು ಸ್ವಲ್ಪ ನರ್ವಸ್ ಆಗುತ್ತೆ, ಸಾರಿ.
ಇನ್ನು ನೆಕ್ಸ್ಟು ಈ ಕೊತ್ತಂಬರಿ ಸೊಪ್ಪನ್ನ ನಾನು ಏನು ಮಾಡಿದ್ದೀನಿ ಅಂತ ಅಂದರೆ, ಈ ಲಾಸ್ಟ್ ಕಡ್ಡಿ ಥರದ್ದು ಬರುತ್ತಲ್ಲ, ಈ ಕಡ್ಡಿ ಥರದ್ದೆಲ್ಲ ಬಿಸಾಕ್ಬಿಡ್ತಾರೆ. ಸೊ ಬಿಸಾಕಕ್ಕೆ ಹೋಗಬೇಡಿ, ಅದರಲ್ಲೂ ಕೂಡ ಪೌಷ್ಟಿಕಾಂಶತೆ ಇರುತ್ತೆ. ಸೊ ಅದನ್ನು ಈ ಥರ ನಾವು ಲಾಸ್ಟಲ್ಲಿ ಹಾಕೋದಕ್ಕಿಂತ ಸ್ವಲ್ಪ ಮುಂಚೆನೇ ಹಾಕ್ಕೊಂಡ್ರೆ, ಲಾಸ್ಟ್ ಕಡ್ಡಿ ಇರೋದನ್ನು ಮುಂಚೆನೇ ಹಾಕ್ಕೊಂಡ್ರೆ ಅದ್ರ ಫ್ಲೇವರೆಲ್ಲ ಬಿಡುತ್ತೆ, ಅದ್ರ ಅಂಶನೂ ನಮ್ಮ ಬಾಡಿಗೆ ಹೋಗುತ್ತಲ್ವ. ಸೊ ನೋಡಿ, ನಾನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡ್ಕೊಂಡಿದ್ದೀನಿ, ವಿಷಲ್ ಹಾಕ್ಕೊಂಡು. ಸೊ ಪಕ್ಕದಲ್ಲಿ ಮಕ್ಕಳಿಗೆ ಬಿಸಿನೀರು ಕೊಡಬೇಕಲ್ಲ, ಇವಾಗಿನ ಫಿಲ್ಟ್ರು ನೀರು ಇದ್ರೂ ಕೂಡ ದಯವಿಟ್ಟು ಎಲ್ಲರೂ ಬಿಸಿನೀರನ್ನೇ ಕುಡೀರಿ. ಮಕ್ಳಿಗೂ ಅಷ್ಟೇ ಬಿಸಿನೀರೇ ಕೊಡಿ, ನೀವು ಅಷ್ಟೇ ಬಿಸಿನೀರೇ ಕುಡೀರಿ ಕಂಪಲ್ಸರಿ. ಪೊಂಗಲ್ಗೆ ನಾನು ಚಟ್ನಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಸೊ ಚಟ್ನಿ ಮಾಡೋ ಟೈಮ್ಗೆ ಕರೆಂಟ್ ಹೋಗಿ ಬಂದು ಹೋಗಿ ಬಂದು ಮಾಡ್ತಾಯಿತ್ತು. ಕೊನೆಗೆ ಚಟ್ನಿ ಆಡಿಸೋ ಟೈಮ್ಗೆ ಕರೆಂಟೇ ಹೋಗಿಬಿಡ್ತು. ಸೊ ಹಾಗಾಗಿ ಚಟ್ನಿ ಏನು ನಾನು ಮಾಡಲಿಲ್ಲ, ಹಾಗೆ ರೆಡಿ ಮಾಡ್ಕೊಂಡು ಹಾಗೆ ಇಟ್ಕೊಂಡೆ. ಆಮೇಲೆ ಬೇಕಿದ್ರೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅದು ಕಾಂಬಿನೇಷನಾಗೆ ಬಜ್ಜಿ ಮಾಡಿಕೊಂಡೆ. ಬಜ್ಜಿದೇನು ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಹಳೆ ವೀಡಿಯೋದಲ್ಲಿ ನಾನು ಬಜ್ಜಿ ಮಾಡಿರೋದನ್ನು ತೋರಿಸಿದ್ದೀನಿ. ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಂಡಿದ್ದೆ, ತೋರಿಸಿದ್ದೀನಿ. 4 ವಿಷಲ್ನ ಬರ್ಸ್ಕೋಬೇಕು, ಚೆನ್ನಾಗಿ ಬೇಯಬೇಕದು. ಚೆನ್ನಾಗಿ ಎಲ್ಲ ಮ್ಯಾಶ್ ಆದರೆ ಚೆನ್ನಾಗಿರುತ್ತಲ್ವ ಪೊಂಗಲ್ಲು. ಇದನ್ನು ಬಿಸಿದೇ ತಿನ್ಬೇಕು ನಾವು. ತಿಂಡಿ ಆದ ಒಂದು ಅರ್ಧ ಮುಕ್ಕಾಲು ಗಂಟೆಗೆ ತಿನ್ನೋಕೆ ಪ್ರಯತ್ನ ಪಡಿ. ಎಲ್ಲ ಕೆಲಸ ಆದಮೇಲೆ ನೆಮ್ಮದಿಲಿ ಕೂತ್ಕೊಂಡು ತಿಂತೀನಿ ಅಂತ ಅದನ್ನು ತಣ್ಣಗೆ ಮಾಡಿಕೊಂಡು ತಿನ್ನೋಕೆ ಹೋಗ್ಬಿಡಿ. ಏಕೆ ಅಂದರೆ ಅದರಲ್ಲಿರೋ ಪೌಷ್ಟಿಕಾಂಶ ಎಲ್ಲ ಹೋಗ್ಬಿಟ್ಟಿರುತ್ತೆ ಅಲ್ವಾ. ಸೊ ನಾವು ಮಾಡೋದೇ ಹೊಟ್ಟೆಗಾಗಿ, ಅದನ್ನು ಕರೆಕ್ಟ್ ಟೈಮ್ಗೆ ಹೆಲ್ತಿಯಾಗಿ ತಿನ್ನಬೇಕು ಅಲ್ವಾ. ಹಾಗೆಯೇ ಪ್ರತಿದಿನ ತುಂಬಿದ ಬಿಂದಿಗೆಯಲ್ಲಿ ನೀರು ಇಡ್ತಾ ಇದ್ದೀರಾ. ನಾನು ಸೈಡಲ್ಲಿ ಇಟ್ಟಿದ್ದೀನಿ, ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಈ ಕಡೆ ವಿಡಿಯೋ ಮುಂದೆ ಇಡೋದನ್ನು ಮರ್ತೆ. ಸೊ ಸೈಡಲ್ಲಿದೆ ಬಿಂದಿಗೆ, ಅದು ಪ್ರತಿದಿನ ಇಡಿ, ತುಂಬ ಮನೆಗೆ ಒಳ್ಳೆಯದದು. ಆ ನೀರನ್ನು ಯೂಸ್ ಮಾಡ್ಕೊಳ್ಳಿ, ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಬೆಂಗಳೂರಲ್ಲಿ ಕುಡಿಯೋ ನೀರಿಗೂ ಕೂಡ ಕಾಸು ಕೊಟ್ಟು ತೊಗೊಂಡು ಕುಡಿಯೋ ಅಂಥ ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲ. ಇವಾಗ ನಾಲ್ಕು ವಿಷಲ್ ಆಗಿದೆ. ಓಕೆ, ಡನ್ ಆಗಿದೆ ನೋಡಿ. ಇವಾಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋತಾ ಇದ್ದೀನಿ. ಅದು ವಿಷಲ್ ಕ್ಲಿಯರಾಗಿ ಹೋಗ್ಬೇಕಷ್ಟೇ ಇವಾಗ. ಸೊ ಅದ್ರ ಪಾಡಿಗೆ ಅದಾಗ್ತಾ ಇರುತ್ತೆ ಅಲ್ವಾ. ನೋಡಿ, ಈ ಥರ 4 ವಿಷಲ್ ಓಡಿಸ್ಕೊಂಡಿದ್ದೀನಿ. ಕೂಗಿದೆ, 4 ವಿಷಲ್ ಕೂಗಿದೆ. ಕೂಗಾದಮೇಲೆ ಬಿಸಿನೀರು ಕೂಡ ಕಾದಿದೆ, ಆಫ್ ಮಾಡ್ಕೊಂಡಿದ್ದೀನಿ. ಮಕ್ಳಿಗೆ ಲಂಚ್ ಬಾಕ್ಸ್ ಬೇರೆ ಪ್ರಿಪೇರ್ ಮಾಡಬೇಕಲ್ಲ. ಸೊ ಇಲ್ಲಿ ಎಲ್ಲ ರೆಡಿಯಾಗಿದೆ, ವಿಷಲ್ ಕೂಡ ಹೋಗಿದೆ. ಅಷ್ಟರಲ್ಲಿ ವಿಷಲ್ ಹೋಗೋಷ್ಟೊತ್ತಿಗೆ ನಾನು ಬಜ್ಜಿ ಮಾಡಿಕೊಂಡೆ. ಅದನ್ನೇನು ಬಜ್ಜಿದೆ ನಾನು ತೋರ್ಸೋಕ್ಕೆ ಹೋಗಿಲ್ಲ. ಸೊ ಈ ಥರ ನೋಡಿ ಎಷ್ಟು ತೆಳ್ಳಗೆ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ, ತುಂಬ ಚೆನ್ನಾಗಿರುತ್ತೆ, ಮೈಲ್ಡಾಗಿ ಒಂಥರ ಫ್ಲೇವರಾಗಿ ಸಖತ್ತಾಗಿರುತ್ತೆ. ಇವಾಗ ಮಿಕ್ಕಿದ ಮುಂದೆಗಡೆದು ಕೊತ್ತಂಬರಿ ಸೊಪ್ಪಿರುತ್ತಲ್ಲ, ಅದನ್ನು ಇವಾಗ ಹಚ್ಚಿಟ್ಕೊಂಡು ಎಲ್ಲ ಈ ಥರ ಪೊಂಗಲ್ಗೆ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊಂಡ್ರೆ ಪೊಂಗಲ್ ಇಸ್ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ ಅಲ್ವಾ. ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಬರೀ ನಾವು ಕರೆಕ್ಟಾಗಿ ಮಾಡಿದ್ರೆ 5 ನಿಮಿಷ ಸಾಕು ರೆಡಿ ಮಾಡ್ಕೊಳ್ಳೋಕ್ಕೆ.
ರೆಡಿ ಮಾಡ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ವಿಷಲ್ಗಿಡೋಕ್ಕೆ ಕರೆಕ್ಟಾಗಿ ಟೈಮ್ ನೋಡ್ಕೊಳ್ಳಿ. 5 ಮಿನಿಟ್ಸ್ ಮೇಲೆ ತೊಗೊಳ್ಳೋದೇ ಇಲ್ಲ ಇದು. ಸಖತ್ತಾಗಿರುತ್ತೆ ಮಾತ್ರ. ಬಟ್ ಆದರೆ ಬಿಸಿ ತಿನ್ನಬೇಕು, ಬಿಸಿ ತಿಂದ್ರೇ ಅದು ಟೇಸ್ಟಾಗಿರುತ್ತೆ. ಈ ಥರ ಎಲ್ಲ ಫುಲ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತಿಂಡಿ ರೆಡಿ. ಬೆಳಗಿನ ಟಿಫನ್ ಟೆನ್ಷನ್ ಮುಗೀತು. ಇನ್ನು ನಾಳೆ ಬೆಳಗ್ಗೆ ಟಿಫನ್ ಬಗ್ಗೆವರೆಗೂ ಯೋಚನೆ ಮಾಡೋಂಗೆ ಇಲ್ಲ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಷ್ಟೇ. ಎಷ್ಟು ತೆಳ್ಳಗೆ ಬಂದಿದೆ ಅಲ್ವಾ? ನನ್ನ ಮಗ ಅಮ್ಮ ಏನಮ್ಮ ಗಮ್ ಅಂತ ಇದೆ, ಏನಮ್ಮ ಗಮ್ ಅಂತ ಇದೆ ಅಂತ ಬಂದು ಆವಾಗಲೇ 4-5 ಸಲ ನೋಡ್ಕೊಂಡು ಹೋದ. <laughs> ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಗೋಡಂಬಿ ಒಗ್ಗರಣೆಗೆಲ್ಲ ಕೊಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಗೋಡಂಬಿ ಒಗ್ಗರಣೆ ಕೊಟ್ಕೊಳ್ಳೋದು ಮರ್ತೋಗ್ಬಿಟ್ಟೆ, ಸಾರಿ. ಪೊಂಗಲ್ is ready ಆಯಿತು. ಇವಾಗ ಅದನ್ನು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡ್ರೆ ಈ ಥರ ನಮ್ಮ ಪ್ಲೇಟ್ ರೆಡಿ ಆಯಿತು. ನಾನಂತೂ ಮಕ್ಕಳನ್ನ 8:30ಗೆ ಸ್ಕೂಲಿಗೆ ಬಿಡ್ತೀನಿ. ಬಿಟ್ಬಿಟ್ಟು ಬಂದಿದ ತಕ್ಷಣ 8:40ಕ್ಕೆಲ್ಲ ತಿಂಡಿ ಮಾಡ್ಕೊಂಬಿಡ್ತೀನಿ. ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ, ತಿಂಡಿ ಮಾಡಿಕೊಂಡೆ. ಹಾಗೆಯೇ ಸ್ನಾನ ಗೀನ ಎಲ್ಲ ಆಗಿದೆ. ಬೆಳಗ್ಗೆನೇ ಗುಡಿಸಿ ಒರೆಸಿ ಎಲ್ಲ ಮಾಡ್ಕೊಂಬಿಡ್ತೀನಿ. ಮನೆಯವ್ರು ಹೋಗೋಕ್ಕಿಂತ ಮುಂಚೆನೇ, ಡ್ಯೂಟಿಗೆ ಹೋಗೋಕ್ಕಿಂತ ಮುಂಚೆನೇ ಮನೆಯೆಲ್ಲ ಒರೆಸಿ ತಲೆಗೆ ಸ್ನಾನ ಮಾಡೋಂಗಿದ್ರೆ ಅವತ್ತು ನಮ್ಮನೆಯವ್ರಿಗೆ ಹೋಗೋಕ್ಕಿಂತ ಮುಂಚೆನೇ ತಲೆಗೆ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ. ಏಕೆಂದರೆ ಗಂಡಸರನ್ನ ಹೊರಗಡೆ ಕಳಿಸ್ಬಿಟ್ಟು ಹೆಂಗಸರು ತಲೆಗೆ ಸ್ನಾನ ಮಾಡ್ಕೋಬಾರ್ದು ಅಂತ ಹೇಳ್ತಾರೆ, ನಾವು ಹಾಗೆ ಮಾಡೋದು. ಸೊ ಈ ಥರ ದೇವ್ರ ದೀಪ ಎಲ್ಲ ಹಚ್ಕೊಂಡೆ. ಇಲ್ಲಿ ಒಂದು ಸ್ಟೋರ್ ಬಾಕ್ಸ್ ಥರ ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಅಡುಗೆ ಮನೇಲಿ ಜಾಸ್ತಿ ಡ್ರಾಯರ್ ಕೊಟ್ಟಿಲ್ಲ ಅವರು ಓನರು. ಸೊ ಎಷ್ಟು ಅಂತ ನಾವು ಜೋಡಿಸ್ಕೊಳ್ಳೋಕ್ಕಾಗತ್ತೆ ಅಂದ್ಬಿಟ್ಟು ಅದನ್ನು ಮೀಶೋದಲ್ಲಿ ಬುಕ್ ಮಾಡಿಕೊಂಡು ಅದನ್ನು ತರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಯೂಸ್ ಆಗುತ್ತೆ, ಚೆನ್ನಾಗೂ ಇದೆ ಕ್ವಾಲಿಟಿ ಅದು. ಇದೇ ನಮ್ಮನೆ ಮಿಕ್ಸಿ. ಅದು ನನ್ನ ಮಕ್ಕಳು ಚಿಕ್ಕವರಿದ್ದಾಗ ಹೊಡ್ದು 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 ಒಂಥರ ಕರೆ ಕರೆ ಥರ ಆಗಿಬಿಟ್ಟಿತ್ತು. ಅದಕ್ಕೇ ಮೀಶೋದಲ್ಲೇ ಅದು ಸ್ಟಿಕ್ಕರ್ ತೊಗೊಂಬಂದು ಹಾಕ್ಕೊಂಡಿದ್ದೀನಿ. ಈ ಥರ ನುಗ್ಗೆ ಸೊಪ್ಪು ತೊಗೊಂಬಂದು ಇಟ್ಟಿದ್ದೀನಿ, ಬಿಡಿಸ್ಕೋಬೇಕು, ಆಮೇಲೆ ಬಿಡಿಸ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ಅದು LED light ನಾನು ಹಾಕಿದ್ರೂ ಅದು ಬಿಚ್ಚಿ ಬಿಚ್ಚಿ ಹೋಗ್ತಾನೆ ಇದೆ. ನಿಮಗೇನಾದರೂ ಟಿಪ್ಸ್ ಗೊತ್ತಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ಓಕೆನಾ? ಈ ಥರ ಎಲ್ಲ ಒಂದು ಪಾತ್ರೆ ಇಲ್ದಂಗೆ ಎಲ್ಲ ತೊಳ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಮನೆಗಿನ ಎಲ್ಲ ಒರೆಸ್ಕೊಂಡು ಕೃಷ್ಣಗೂ ಕೂಡ ಪೂಜೆ ಮಾಡಿಕೊಂಡು ಪ್ರತಿದಿನ ಪೂಜೆ ಇದ್ದೇ ಇರುತ್ತೆ. ನಾನು ಮಾಡೋಕ್ಕಾಗಲಿಲ್ಲ ಅಂದ್ರೂ ನನ್ನ ಮಕ್ಕಳಾದರೂ ಸರಿ, ಇಲ್ಲ ನಮ್ಮ ಮನೆಯವರಾದರೂ ಸರಿ, ಪೂಜೆ ರೆಗ್ಯುಲರಾಗಿ ಮನೇಲಿ ಪ್ರತಿದಿನ ಇದ್ದೇ ಇರುತ್ತೆ. ಅದು ತುಂಬ ಮನೆಗೂ ಕೂಡ ಒಳ್ಳೆಯದು, ಮನಃಶಾಂತಿನೂ ಸಿಗುತ್ತಲ್ವ. ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಇನ್ನು ನೆಕ್ಸ್ಟು ನಮ್ಮ ಮನೆ ಡೋರು ಈ ಥರ ಫೈನಲಿ ಪೂಜೆ ಮುಗಿಸ್ಕೊಂಡೆ. ಸೊ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ದಿನ ಹೇಗಿತ್ತು, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಂ, ಈ ಥರ <laughs> ಅಲ್ವಾ, ತಿಂಡಿ ಕೂಡ ರೆಡಿ ಆಯಿತು. ತಿಂಡಿ ಕೂಡ ನಾನು ತಿಂದೆ, ಪೂಜೆ ಗೀಜೆ ಎಲ್ಲ ಹಾಗೆ ಮಾಡಿಕೊಂಡು. Thank you for watching.